ಅಪ್ಪದ ನಾವೆಲ್ಲ ಲಿಂಗಾಯತರು ಅಂತವೆಲ್ಲ ಕಟ್ಕೋಬಾರ್ದಪ್ಪ. ಕಟ್ ಮಾಡು. ಇದು ತೆಗಿಯಕ್ಕೆ ಬರ್ತೈತೇನ? ಕಟ್ ಮಾಡಿರ್ತಾರೆ ಜನರು. ಕಟ್ಕೋಬೇಡ ಅಪ್ಪಾಜಿ, ಇನ್ನೊಮ್ಮೆ ಯಾರೇ ಕಟ್ಟಕ್ಕೆ ಬಂದ್ರು ಕಟ್ಕೋಬೇಡ. ಯಾಕಂದ್ರೆ ನಾವು ಲಿಂಗಾಯತರದೇವು, ಯಾವ ಕಟ್ಕೋಬೇಡ. ಕೈಯಂದು ಏನದ? ರಾಖಿ ಏನ? ರುದ್ರಾಕ್ಷಿ ಐತಿ, ಇರ್ಲಿ, ಬರೋಬ್ರಿ ಐತಿ. ರುದ್ರಾಕ್ಷಿ, ವಿಭೂತಿ, ಲಿಂಗ ಅಷ್ಟೇ ಇರ್ಬೇಕು. ಯಾರೇ ನಿಂಗೆ ಇದು ಕಟ್ಟಕ್ಕೆ ಬಂದ್ರೆ ತಿಳ್ಕೊ, ದಾರ ಅದ, ಏಯ್ ನಾವು ಲಿಂಗಾಯತರದೇವು, ಕಟ್ಕೊಳಂಗಿಲ್ಲ ಅಂತ ಹೇಳ್ಬೇಕು. ಹಾಂ, ನಮಗೆ ಶರಣರ ಹಂಗೆ ಹೇಳಿಲ್ಲ, ನಾವು ಕಟ್ಕೊಳಂಗಿಲ್ಲ. ಶರಣರ ಹೆಂಗೆ ಹೇಳ್ರಿ ಹಂಗೆ ಕೈ ಮುಕ್ಕೊಂಡು ಕೈ ಮುಂದಕ್ಕೆ ಬಗ್ಗ ಹಿಂಗೆ. ಇಲ್ಲ, ನಾವು ವಿಭೂತಿ ಹಚ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ. ಇನ್ಮೇಲೆ ಹೊಟ್ಟೆ ಕಳ್ಕೊಬೇಡ ಅಪ್ಪಾಜಿ. ಸಾಲಿ ಹೋದ್ರು ತೆಗಿಬೇಡ. ಸಾಲ್ಯಾಗ ಸರ್ ಅದು ಕೇಳ್ತಾರೆ, ಏಯ್ ಇದು ಯಾಕೆ ಕಟ್ಕೊಂಡಿದ್ದು ಏನಂತ ಕೇಳಿದ್ರಂದ್ರೆ ಇದು ದೇವ್ರ ಅಂತ ಹೇಳ್ಬೇಕು. ಇದು ಏನಂತ ಕೇಳಿ ಏನಂತ ಹೇಳ್ಬೇಕು? ದೇವ್ರ ಅಂತ ಹೇಳ್ಬೇಕು. ಅದಕ್ಕೆ ನಾವು ತೆಗಿಯಂಗಿಲ್ಲ ರೀ, ಇದು ನಮ್ಮ ದೇವ್ರ ಐತಿದು ಅಂತ ಹೇಳ್ಬೇಕು. ವಚನಗಳು ವಾರಕ್ಕೊಂದು ವಚನ ಬಾಯ್ಪಾಠ ಮಾಡ್ಬೇಕು. ಹಾಂ, ಮನ್ಯಾಗ ತಂದೆ ತಾಯಿಗೆ, ಅಪ್ಪ ಅಮ್ಮಗ ಎಲ್ಲ ನಮಸ್ಕಾರ ಮಾಡ್ಬೇಕು. ಮುಂಜಾನೆ ಸಂಜೆಕೊಮ್ಮೆ ನಮಸ್ಕಾರ ಮಾಡ್ಬೇಕು. ಅವ್ರು ಹೇಳಿದ ಮಾತ ಕೇಳಬೇಕು. ಶಾಲೆ ಒಳಗೆ ಚಲೋತ್ನ ಅಭ್ಯಾಸ ಮಾಡಬೇಕು. ಆದಷ್ಟು ನಮ್ಮ ಕಡೆಯಿಂದ ಸಾಧ್ಯ ಆದಷ್ಟು ಇನ್ನೊಬ್ರಿಗೆ ಉಪಕಾರ ಮಾಡ್ಬೇಕು. ಹಾಂ, ನಮ್ಮ ಕಡೆ ಏನು ಸಾಧ್ಯಕ್ಕೆ ಅಷ್ಟು ಉಪಕಾರ ಮಾಡ್ಬೇಕು. ಒಳ್ಳೇದಾಗಲಿ. ವಚನಗಳನ್ನ ಓದ್ಕೊತ ಹೋಗು ಅಪ್ಪಾಜಿ. ಇಲ್ಲ, ನನ್ನ ಕಣ್ಣ ನೋಡು, ಕೈ ಮುಗಿ, ಕೈ ಮುಗ್ಕೊಂಡು ಹೇಳ, ನಾ ಹೇಳಿದ ಮಂತ್ರ ಹೇಳ. ಇದ ಮಂತ್ರ ಜೀವನದಾಗ ಹೇಳ್ಕೊತ ಹೋಗ್ಬೇಕು. ಬಸವ, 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 ಬಸವ ಅನ್ಕೋತಿರೋ ಒಳ್ಳೇದಾಗೈತಿ. ಹಿಡಿ, ತಗೋ, ಆ ಮಾಡು. ಪ್ರಸಾದ ತೊಂಬರ್ರಿ.
ಮುನ್ನಾಡಿಕೊಂಬುವರಿಗೆ ಫಲವಾಗಲಿ, ಧರೆಯೊಳು ಬಸವೇಶನ ದಯೆ ಇರಲಿ. ಯಾಕಿನ್ನು ಹಲವು ಚಿಂತೆಗಳೀ ಮನಕ್ಕೆ ದೇವಾ. ಪ್ರಸಾದ್ ಜೋರು ನಡೆದದ.
ಅಂತೂ ರಾತ್ರಿ ಎಲ್ಲ ಇಲ್ಲಿ ಮಚ್ಚರ್ದಾನಿ ಎಲ್ಲ ಸಜ್ಜು ತಂದ್ಬಿಟ್ಟು. ವಿರಕ್ತತೆಯ ಸಂಕೇತ ನೋಡ್ರಿ ಇದು.